ಶರೀರಂ ಸುರೂಪಂ ತಥಾ ವಾ ಕಲತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ. ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನು, ಸದ್ಗುರು ಷಣ್ಮುಖಾರೂಢ ಯತಿಗಳನ್ನು, ಆರೂಢ ಜ್ಯೋತಿ ಗುರುಗಳನ್ನು, ಆತ್ಮಕಲ್ಯಾಣಕರ್ತೃ ಪೂಜ್ಯ ಗುರುಗಳವರ ಪವಿತ್ರ ಚರಣಕಮಲಗಳನ್ನು ಪ್ರಾರ್ಥಿಸಿ, ಕಲ್ಯಾಣದ ಬಸವಾದಿ ಶಿವಶರಣರ ಪವಿತ್ರ ಚರಣಗಳನ್ನು ಧ್ಯಾನಿಸಿ, ಹಾಲಕೆರೆ ಸುಕ್ಷೇತ್ರದ ಪರಮತಪಸ್ವಿ ಅನ್ನದಾನ ಶಿವಯೋಗಿಗಳ ಪಾವನ ಗುರುಪರಂಪರೆಯನ್ನು, ಬಸವ ಮಹಾಪುರಾಣದ ಪವಿತ್ರ ವೇದಿಕೆಯ ಸನ್ನಿಧಾನವನ್ನು ದಯಪಾಲಿಸಿ ಪ್ರತಿನಿತ್ಯ ತಮ್ಮೆಲ್ಲರಿಗೂ ದರ್ಶನ, ಆಶೀರ್ವಾದ, ಆಶೀರ್ವಚನವನ್ನು ದಯಪಾಲಿಸುತ್ತಿರುವಂಥ ಹೊಸಪೇಟೆಯ ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ಜಗದ್ಗುರುಗಳು, ಹಾಲಕೆರೆಯ ಅನ್ನದಾನೀಶನ ಪವಿತ್ರ ಪರಂಪರೆಯ ಪೀಠಾಧಿಪತಿಗಳು, ಪರಮಪೂಜ್ಯ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರ ಪವಿತ್ರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಈ ಪೂರ್ವದಲ್ಲಿ ತಮ್ಮೆಲ್ಲರಿಗೂ ದಿವ್ಯ ಉಪದೇಶವನ್ನು ದಯಪಾಲಿಸಿದಂಥ ಕನ್ನಡ ನೆಲದ ಅಪರೂಪದ ವಾಗ್ಮಿಗಳು, ಬಸವ ಪುರಾಣವನ್ನು ಹೇಳುವುದರಲ್ಲಿ ನಿಷ್ಣಾತರು, ಅಲ್ಪಾವಧಿಯಲ್ಲಿನೇ ಮಾತುಗಳು ಹಿಂದಾಗಿ ಕೃತಿ ತಾನು ಮುಂದಾಗಬೇಕೆಂಬ ಮಾತಿಗೆ ಅನ್ವರ್ಥಕವಾಗಿ ಬದುಕನ್ನು ಮುನ್ನಡೆಸುತ್ತಿರುವಂಥ ಮಣಕವಾಡ ದೇವಮಂದಿರ ಮಹಾಮಠದ ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪವಿತ್ರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಬಹು ಆತ್ಮೀಯ ಮಿತ್ರರು ಅಭಿನವ ಅನ್ನದಾನ ಜಗದ್ಗುರುಗಳವರ ಸೇವೆಯನ್ನು ತ್ರಿಕರಣಪೂರ್ವಕವಾಗಿ ಆಚರಿಸುವ ಮೂಲಕ ಅವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರುವ ಕೊಟ್ಟೂರು ಮಹಾಸ್ವಾಮಿಗಳವರಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಆಚರಿಸಿ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ವೇದಿಕೆಯನ್ನು ಅಲಂಕರಿಸಿದಂಥ ಮಾಜಿ ಸಚಿವರು, ಮಾಜಿ ಶಾಸಕರು ಆಗಿರುವಂಥ ಬಯ್ಯಾಪುರವರನ್ನೇ ಮೊದಲು ಮಾಡಿಕೊಂಡು ಶಿವಸ್ವರೂಪಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪೂಜ್ಯ ಜಗದ್ಗುರುಗಳವರು ಹೇಳ್ತಿದ್ರು, 9 ಗಂಟೆಗೆ ಎಲ್ಲರೂ ಎದ್ದು ಹೊಕ್ಕಾರ್ರಿ ಅಂತ ಹೇಳಿ. ಬಹುತರವಾಗಿ ಇಲ್ಲೆಲ್ಲ ನೀವು ಕುಂತಿದ್ದು ನೋಡಿದ್ರೆ ಹಾಲು ಕಾಸಿ ಹೆಪ್ಪು ಹಾಕಿದ ಬಳಿಕ ಅದು ಎಷ್ಟು ಶಾಂತವಾಗಿರ್ತದಲ್ಲ, ಹಂಗ ಹಾಲಕೆರೆಯ ಎಲ್ಲ ಭಕ್ತರು ಬಸವ ಪುರಾಣದ ಹೆಪ್ಪು ಹಾಕಿದ ಬಳಿಕ ಕಲ್ಯಾಣದ ಶರಣರ ಶಾಂತತೆ ನಿಮ್ಮೆಲ್ಲರ ಹೃದಯದಲ್ಲಿ ಬಂದಿದೆ ಅಂತಾನೆ ನಾನು ಭಾವಿಸ್ತೇನೆ. ನಮ್ಮ ಅನ್ನದಾನ ಶಾಸ್ತ್ರಿಗಳವರು ಕಾಶ್ಮೀರದ ಮಹಾರಾಜನ ಸುಂದರವಾಗಿರುವ ಪ್ರಸಂಗವನ್ನು ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಆನೆ ಕುದುರೆ ಬಂಡಿ ಭಾಂಡಾರವಿದ್ದಡೇನು, ತಾನುಂಬುದು ಪಡಿಯಕ್ಕಿ ಮಲಗುವುದರ್ಧ ಮಂಚ. ಹಾಗೆ ಹೇಳ್ತಾ ಕೊನೆಯ ಚರಣದಲ್ಲಿ ಪ್ರಾಣ ವಾಯುವಿನ ಸಂಗ, ಒಡಲು ಭೂಮಿಯ ಸಂಗ, ಸತಿ ಪರರ ಸಂಗ. ಉಳಿದೆಲ್ಲ ಮಾತುಗಳಿಗೆ ಅವರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇದು ಕಲ್ಯಾಣದ ಶರಣರ ಚರಿತ್ರೆ ಅಂತ ಭಾವಿಸಬಾರದು. ಯಾರು ಕುಳಿತುಕೊಂಡು ಬಸವ ಪುರಾಣವನ್ನು ಆಲಿಸ್ತಿರ್ತಾರೆ, ಇದು ನಮ್ಮ ನಿಮ್ಮೆಲ್ಲರ ಚರಿತ್ರೆ ಕೂಡ. ಆ ಶರಣರ ಒಡಲು ಮಾತ್ರ ಮಣ್ಣಿನೊಳಗೆ ಹೋಗಿಲ್ಲ, ನಮ್ಮ ನಿಮ್ಮೆಲ್ಲರ ಒಡಲು ಸಹಿತ ಮಣ್ಣನ್ನೇ ಸೇರುವುದಿದೆ.
ಆ ಶರಣರ ಪ್ರಾಣ ಮಾತ್ರ ವಾಯುವಿನ ಸಂಘವನ್ನು ಮಾಡಿಲ್ಲ, ನಮ್ಮ ನಿಮ್ಮೆಲ್ಲರ ಪ್ರಾಣಗಳು ಸಹಿತ ವಾಯುವಿನ ಸಂಘವನ್ನು ಮಾಡಲಿವೆ. ನಮ್ಮ ಶರೀರದೊಳಗೆ ಎಷ್ಟು ವಾಯುಗಳದಾವಂತೀರಿ ನೀವು? ವಾಯು ಅಂದ್ರೆ ಗಾಳಿ. ನಮ್ಮೆಲ್ಲರ ಶರೀರದೊಳಗೆ ಮುಖ್ಯವಾಗಿರೋದು ಯಾವುದು? ಗಾಳಿ. ಪರಮಾತ್ಮ ಸುತ್ತಲೂ ಗಾಳಿಯನ್ನು ಇಟ್ಟಾನಂತ ನಾವು ನೀವೆಲ್ಲರೂ ಕೂತು ಬಸವ ಪುರಾಣ ಕೇಳಾಕತ್ತೀವಿ. ಬ್ಯಾಡ ತಡಿ ಅಂತ ಒಂದು 5 ನಿಮಿಷ ಗಾಳಿ ಬಂದ್ ಮಾಡಿದಂದ್ರೆ ಮುಂದೆ ಕುಂತ 10,000 ಮಂದಿ, ಮ್ಯಾಲ ಕುಂತ 10 ಮಂದಿ, ಎಲ್ಲರೂ 5 ನಿಮಿಷದೊಳಗೆ 5 ನಿಮಿಷ ಗಾಳಿ ಬಂದಾದ್ರೆ ನಾವ್ಯಾರೂ ಬದುಕುವುದಿಲ್ಲ. ಗಾಳಿ ಬಹಳ ದೊಡ್ಡದು. ಎಷ್ಟು ಥರದ ಗಾಳಿ ಅದಾವ ನಮ್ಮ ಶರೀರದೊಳಗೆ? ಪ್ರಾಣಾಹ ಪಂಚತಯ್ಯಾಹ. ಎಷ್ಟು ಥರದ ಗಾಳಿ ಅದಾವ ಅಂದ್ರೆ 5 ಥರದ ಗಾಳಿಗಳದಾವ ನಮ್ಮ ಮೈಯಾಗ. ಗಾಳಿ ಅಂದ ತಕ್ಷಣ ಮತ್ತೆ ನೀವು ದೆವ್ವ ಅಂತ ತಿಳ್ಕೊಂಡಿರಿ. ಏ ಮೈಯಾಗ ಗಾಳಿ ಬಂದೈತಿ ಗಾಳಿ ಬಂದೈತಿ ಅಂದ್ರೆ ದೆವ್ವ ಅಲ್ಲ. 5 ಥರದ 5 ವಿಧವಾಗಿರುವಂಥ ಗಾಳಿ ಪ್ರತಿ ಮನುಷ್ಯನ ಶರೀರದೊಳಗದಾವ. ಅವು 5 ಗಾಳಿ ಸರಿ ಇದ್ವು ಅಂದ್ರೆ ನಾವು ಯಾವ ಡಾಕ್ಟರ್ ಕಡೆಗೆ ಹೋಗೋ ಪ್ರಸಂಗ ಬರೋದಿಲ್ಲ. 5 ಗಾಳಿ ಒಳಗೆ ಒಂದೇ ಗಾಳಿ ವ್ಯತ್ಯಾಸ ಆತಂದ್ರೆ ಎಲ್ಲರೂ ದವಾಖಾನೆ ಸೇರ್ಬೇಕಾಕ್ಕದ. ಯಾವ 5 ಪ್ರಾಣಗಳು ಅಂದ್ರೆ ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ. ಪ್ರಾಣೋಪಾನ ಸಮಾನಶ್ಚ ಉದಾನ ವ್ಯಾನೌ ಚ ವಾಯವಃ ಹೃದಿ ಪ್ರಾಣೋ ಗುದೇ ಪಾನಃ ಸಮಾನೋ ನಾಭಿ ಸಂಸ್ಥಿತಃ. ಈ 5 ಗಾಳಿಗಳು ಒಂದೊಂದು ಜಾಗದಾಗಿದ್ದು ಒಂದೊಂದು ಕೆಲಸ ಮಾಡ್ತಾವ. ಮೂಗಿನಿಂದ ನಾವೇನು ಗಾಳಿ ತಗೊಂತೀವಲ್ಲ ಅದಕ್ಕೆ ಪ್ರಾಣವಾಯು ಅಂತಾರೆ. ಆ ಪ್ರಾಣವಾಯು ನಮ್ಮ ಮೂಗಿನ ಮುಖಾಂತರವಾಗಿ ಹೋಗಿ ಶ್ವಾಸಕೋಶಗಳವರೆಗೆ ಇದ್ದು ಅಲ್ಲಿರುವ ಪುಪ್ಪಸಗಳನ್ನು ಹಿಗ್ಗಿಸೋದು ಕುಗ್ಗಿಸೋದು ಅದು ನಿರಂತರವಾಗಿ ಮಾಡ್ತಿತ್ತು ಅಂದ್ರೆ ನಮ್ಮೊಳಗಿರುವಂಥ ಶ್ವಾಸಕೋಶಗಳು ಆಕುಂಚನ ವಿಕಸನ ಆಗ್ತಿದ್ವು ಅಂದರೆ ರಕ್ತ ಸಂಚಾರ ತಾನು ಸರಿಯಾಗಿರ್ತದೆ, ಪ್ರಾಣವಾಯು ಸರಿಯಾಗಿರಬೇಕು. ಮೂಗಿನಿಂದ ಗಾಳಿ ಸರಿಯಾಗಿ ಒಳಗೆ ಹೋಗಬೇಕು, ಸರಿಯಾಗಿ ಹೊರಗೆ ಬರಬೇಕು. ಪ್ರಾಣವಾಯುವಿನೊಳಗೆ ವ್ಯತ್ಯಾಸ ಆಯಿತು ಅಂದ್ರೆ ಹಾರ್ಟ್ ಸಮಸ್ಯೆ ಬರ್ತದೆ. ಅಂದ್ರೆ ಒಂದೇ ಗಾಳಿಲ್ಲ, ಮುಖ್ಯವಾದ ಗಾಳಿ ಯಾವುದು? ಪ್ರಾಣವಾಯು. ಇನ್ನು ಉಂಡ ಊಟ ಹೊರಗೆ ಹೋಗಬೇಕಾಗಿತ್ತು ಅಂದ್ರೆ ಯಾವ ಗಾಳಿ ಬೇಕು? ಅಪಾನ ಬೇಕು. ಅಸಹ್ಯ ಮಾಡ್ಕೋಬಾರ್ದು. ಅಪಾನ ಅಂದರೆ ಬ್ಯಾಡ್ ಗ್ಯಾಸ್ ಅಂತಾರದು.
ನಾರ್ಮಲ್ ಡಿಲಿವರಿ ಆಗಬೇಕಾಗಿತ್ತು ಅಂದ್ರೆ ತಾಯಂದರಿಗೆ ಮುಖ್ಯವಾದ ಪ್ರಾಣ ಯಾವುದು ಅಂದರೆ ಅಪಾನವಾಯು. ಅಪಾನವಾಯು ಯಾರಲ್ಲಿ ಸರಿಯಾಗಿ ಕೆಲಸ ಮಾಡ್ತಿರ್ತದೆ? ಅಪಾನವಾಯು ಅಂದರೆ ನಮ್ಮ ಹೊಕ್ಕಳದಿಂದ ಕೆಳಗಿರುವಂಥ ಗಾಳಿಗೆ ಅಪಾನವಾಯು ಅಂತಾರ. ಹೃದಯದಿಂದ ಮ್ಯಾಲಿರುವಂಥ ಗಾಳಿಗೆ ಪ್ರಾಣವಾಯು ಅಂತಾರ. ಹೃದಯದಿಂದ ಕೆಳಗೆ ಹೊಕ್ಕಳದಿಂದ ಮ್ಯಾಲ ನಡು ಮಧ್ಯದಲ್ಲಿತ್ತು ಅಂದರೆ ಅದಕ್ಕೆ ಸಮಾನವಾಯು ಅಂತಾರ. ಗಂಟಲದಿಂದ ಮ್ಯಾಲ ಬರುವಂಥ ಗಾಳಿಗೆ ಉದಾನವಾಯು ಅಂತಾರ. ಇಡೀ ಶರೀರವನ್ನೇ ತುಂಬಿಕೊಂಡಿರುವಂಥ ಗಾಳಿಗೆ ವ್ಯಾನವಾಯು ಅಂತಾರ. ಐದು ಥರದ ಗಾಳಿಗಳು ಇಡೀ ಶರೀರವನ್ನು ಅವು ವ್ಯಾಪಕ ಮಾಡಿಕೊಂಡಿರ್ತಾವ. ಒಂದೊಂದು ಗಾಳಿ ಒಂದೊಂದು ರೀತಿ ಕೆಲಸ ಮಾಡ್ತಿರ್ತದೆ. ಹಾಗೆ ಹೊಕ್ಕಳದ ಕೆಳಗಿರುವಂಥ ಅಪಾನವಾಯು ಅದು ಸರಿಯಾಗಿ ಕೆಲಸವನ್ನು ಮಾಡ್ತಿತ್ತು ಅಂದರೆ ಉಂಡ ಊಟ ಏನಾಗ್ತದಂದ್ರೆ ಮಲದ ಮೂಲಕವಾಗಿ ಹೊರಗೆ ಹೋಗ್ತದೆ. ಉಂಡಿರುವಂಥ ಅನ್ನ ಸರಿಯಾಗಿ ಕರಗಬೇಕಾಗಿತ್ತು ಅಂದರೆ ಸಮಾನವಾಯು ಕೆಲಸ ಮಾಡಬೇಕಾಗ್ತದೆ. ಹೀಗೆ ಈ ಐದು ವಾಯುಗಳು ಯಾವ ಮನುಷ್ಯನಲ್ಲಿ ಸರಿಯಾಗಿ ಕೆಲಸವನ್ನು ಮಾಡ್ತವೆ, ಅವ ಡಾಕ್ಟರ್ ಹತ್ರಕ್ಕೆ ಹೋಗಬೇಕಾದಂಥ ಪ್ರಸಂಗ ಇಲ್ಲ, ಅವನು ಆರೋಗ್ಯಪೂರ್ಣನಾಗಿರ್ತಾನೆ. ಅದಕ್ಕೆ ಬಸವ ಪುರಾಣಕ್ಕೆ ನೀವು ಬರುವುದರಿಂದ ನಿಮ್ಮ ಐದು ವಾಯುಗಳು ಸರಿಯಾಗಿ ಕೆಲಸ ಮಾಡ್ತಾವ. ಯಾಕಂದ್ರೆ ಮನಿ ಬಿಟ್ಟು ಹೊರಗೆ ಬಂದ್ರಿ ಅಂದ್ರೆ ಶುದ್ಧವಾಗಿರುವಂಥ ಗಾಳಿ ನಿಮಗೆ ಸಿಗ್ತದೆ. ನೀವು ತೆಗೆದುಕೊಳ್ಳುವಂಥ ಪ್ರಾಣವಾಯು ಶುದ್ಧವಾಗಿರುವಂಥ ಅದು ಗಾಳಿ ಆಗ್ತದೆ. ಮತ್ತು ಇಲ್ಲಿ ಸದ್ಭಕ್ತರು ಮಾಡಿದಂಥ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವುದರಿಂದ ಒಳ್ಳೆಯ ಗುಣವುಳ್ಳಂಥವರು, ಒಳ್ಳೆಯ ಕೈ ಉಳ್ಳಂಥವರು, ಒಳ್ಳೆಯ ಭಕ್ತಿ ಭಾವದಿಂದ ಅನ್ನದಾನಿ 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 ಅಂತ ಅನ್ನದಾನಿಯ ನಾಮ ಜಪವನ್ನು ಮಾಡ್ತಾವರು ಅನ್ನವನ್ನು ತಯಾರು ಮಾಡಿದರು ಅಂದರೆ ಆ ಅನ್ನವನ್ನು ನೀವು ಊಟ ಮಾಡಿದ್ರಿ ಅಂದರೆ ನಿಮ್ಮ ಸಮಾನವಾಯು ಯಾವಾಗಲೂ ಸಮಾನವಾಗಿ ಇರ್ತದೆ ಅನ್ನುವುದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಸಮಾನವಾಯು ಚಲೋ ಇರಬೇಕು, ಉದಾನವಾಯು ಚಲೋ ಇರಬೇಕು, ಅಪಾನವಾಯು ಚಲೋ ಇರಬೇಕು. ಎಲ್ಲ ವಾಯುಗಳು ಸೀದಾ ಇದ್ದರೆ ಅವನಿಗೆ ಮನುಷ್ಯ ಅಂತಾರೆ. ಈ ವಾಯುಗಳು ಒಮ್ಮೆ ನಮ್ಮನ್ನು ಬಿಟ್ಟು ಹೊಕ್ಕಾವ, ಅದಕ್ಕೇನಂತಾರೆ? ವಾಯು ಪ್ರಾಣ ವಾಯುವಿನ ಸಂಘ. ಪ್ರಾಣ ಅಂತಾರೆ ಇವಕ್ಕೆ. ಐದು ವಾಯುಗಳಿಗೆ ಕೂಡಿದ್ರೆ ಏನಂತಾರೆ? ಪಂಚಪ್ರಾಣ. ನಮಗ ರಾಮಕೃಷ್ಣ ಪರಮಹಂಸರದೊಂದು ಕಥೆ ಅದು. ಒಬ್ಬೊಬ್ಬರಿಗೆ ಒಂದೊಂದು ಪಂಚಪ್ರಾಣ ಅಂತ ಇರ್ತದೆ. ರಾಮಕೃಷ್ಣ ಪರಮಹಂಸರಿಗೆ ಜಿಲೇಬಿ ಅಂದ್ರೆ ಪಂಚಪ್ರಾಣ ಆಗಿತ್ತು. ಒಬ್ಬೊಬ್ಬರಿಗೆ ಹೋಳಿಗೆ ತಿನ್ನೋದು ಅಂದ್ರೆ ಪಂಚಪ್ರಾಣ. ಒಬ್ಬೊಬ್ರು ಒಬ್ಬ ಒಂದೊಂದು ರೀತಿ ಪದಾರ್ಥ ಇರ್ತದೆ, ಖೀರ್ ಬಗ್ಗೆ ಇರ್ತದೆ. ಹಾಗೆ ರಾಮಕೃಷ್ಣರಿಗೆ ಜಿಲೇಬಿ ಪಂಚಪ್ರಾಣ. ನರೇಂದ್ರ ಒಮ್ಮೆ ಪಟ್ಟಣದಲ್ಲಿ ಜಿಲೇಬಿಯನ್ನು ಕಟ್ಕೊಂಡು ಮುಂದೆ ಹೋಗಿ ರಾಮಕೃಷ್ಣರ ಮುಂದೆ ಇಟ್ಟರು, ರಾಮಕೃಷ್ಣ ಪರಮಹಂಸರ ಮುಂದೆ.
ಅವಾಗನೇ ಊಟ ಮಾಡಿ ಬಂದು ಕೂತ್ಕೊಂಡಿದ್ರು ಅವರು. ಒಳಗಿದ್ದಂಥ ಶಿಷ್ಯರು ಒತ್ತಾಯ ಮಾಡಿ ಮಾಡಿ ಊಟ ಮಾಡಿಸಿದ್ರೆ, ನನ್ನ ಹೊಟ್ಟೆಗೆ ಜಾಗಿಲ್ಲ ನೀಡಬಾಡ್ರಿ ಅಂತ ಎಲ್ಲ ಮುಂದಿಟ್ಟು ಊಟ ಬಿಟ್ಟು ಬಂದಿದ್ರು ಅವರು. ಅಷ್ಟು ಹೊಟ್ಟೆ ತುಂಬಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ಆಗ ಬಂದು ಕಟ್ಟಿಗೆ ಕೂತ್ಕೊಂಡಿದ್ರು. ಶಿಷ್ಯ ಸ್ವಾಮಿ ವಿವೇಕಾನಂದರು ಬಂದು ಜಿಲೇಬಿ ತಂದಂಥ ಪೊಟ್ಟಣವನ್ನು ಮುಂದಿಟ್ಟ ತಕ್ಷಣನೇ ಹಗೂರ್ಕ ರಾಮಕೃಷ್ಣ ಪರಮಹಂಸರು ಅದರೊಳಗೆ ಕೈ ಹಾಕಿ ಮತ್ತೆ 4 ಜಿಲೇಬಿ ತಿಂದ್ರಂತ. ಅವ ಒಳಗೆ ಊಟ ಮಾಡಿಸಿದ ಶಿಷ್ಯ ನೋಡ್ಕೊಂತ ನಿಂತಿದ್ದ ಮುಂದೆ ಬಂದು, ಅಲ್ಲಿ ನೀಡಾಕತ್ತಾಗ ಹೊಟ್ಟೆ ತುಂಬೈತಿ, ಒಂದು ಸ್ವಲ್ಪ ಜಾಗ ಇಲ್ಲ ಅಂತ ಹೇಳಿದ್ರಿ, ಮತ್ತಿವು 4 ಜಿಲೇಬಿ ಹೆಂಗೆ ಹೋದು ಹೊಟ್ಯಾಗ ಅಂತ ಕೇಳಿದವ. ಅವಾಗ ರಾಮಕೃಷ್ಣರಂತಾರ, ಇಲ್ಲಪ್ಪ, ಬೇಕಾದಂಗ ಟ್ರಾಫಿಕ್ ಜಾಮ್ ಆಗಿರುವಲ್ತಾಕ ರಾಷ್ಟ್ರಪತಿ ಬರ್ತಾನಂದ ತಕ್ಷಣ ಹೆಂಗೆ ಎಲ್ಲ ಗಾಡಿ ದಾರಿ ಬಿಡ್ತಾವಲ್ಲ, ಹಂಗೆ ನಮ್ಮ ಪಾಲಿಗೆ ಜಿಲೇಬಿ ಅಂದ್ರೆ ರಾಷ್ಟ್ರಪತಿ ಇದ್ದಂಗ, ಅವು ಮುಂದೆ ಬಂದು ಕುಂತು ಅಂದ್ರೆ ಹೊಟ್ಯಾಗ ಜಾಗ ತಾನ ಖಾಲಿ ಆಕೈತೆ ಅಂತ ರಾಮಕೃಷ್ಣರು ಹೇಳಿದ್ರಂತ. ಅಂದ್ರೆ ಜಿಲೇಬಿ ಅಂದ್ರೆ ರಾಮಕೃಷ್ಣರಿಗೆ ಪಂಚಪ್ರಾಣ, ಅಷ್ಟು ಪ್ರೀತಿ ಅಂತ. ಪಂಚ ಪ್ರಾಣಗಳದಾವಂತ ನೀವು ನೆನಪಿಟ್ಟುಕೊಳ್ಳೋ ಸಲುವಾಗಿ ಆ ಜಿಲೇಬಿ ಕತೆ ಹೇಳಿದ್. 5 ಗಾಳಿಗಳು ನಮ್ಮ ಶರೀರದೊಳಗದಾವ. ಆ ಪಂಚ ಪ್ರಾಣಗಳ ಜೊತೆಗೆ ಉಪಪ್ರಾಣಗಳು ಅದಾವ. ಕೂರ್ಮ, ನಾಗ, ಧನಂಜಯ, ದೇವದತ್ತ. ಮನುಷ್ಯ ಸಾಯ್ತಾನಲ್ಲ, ಸತ್ತ ತಕ್ಷಣ ಹೋಗಿರಂಗಿಲ್ಲ ಎಲ್ಲ ಗಾಳಿ. ಕೊನೆಯದಾಗಿ ಒಂದು ಗಾಳಿ ಹೊಕ್ಕದು, ಅದಕ್ಕೆ ಧನಂಜಯ ವಾಯು ಅಂತಾರೆ. ದಾರ್ಯಾಗ ಹೋಗೋ ಮುಂದೆ ನಾಯಿ ಸತ್ತಿರ್ತಾವಲ್ಲ, ಸತ್ತು ನಾಯಿ ಒಂದು 3-4 ದಿವಸ ಆಗಿತ್ತಂದ್ರೆ ಅದನ್ನ ನೋಡಬೇಕು, ಏನಾಗಿರ್ತದ? ಹೊಟ್ಟೆ ಉಬ್ಬಿರ್ತದ, ಅದು ಹೊಟ್ಟೆ ಉಬ್ಬಿರ್ತದ. ಮತ್ತೊಂದು 4-5 ದಿವಸ ಬಿಟ್ಟು ನೀವು ನೋಡಕ್ಕೆ ಹೋದ್ರೆ ಅದ್ರ ಹೊಟ್ಟೆ ಏನಾಗಿರ್ತದ? ಒಡೆದಿರ್ತದ. ಹಂಗ ಮನುಷ್ಯನನ್ನು ನೀವು ಹುಗುದು ಬಂದ ಬಳಿಕ ಆ ಸಮಾಧಿಯೊಳಗನ ಮನುಷ್ಯನ ಶರೀರ ಉಬ್ಬುತ್ತದ. ಆ ಉಬ್ಬುವಂಗ ಮಾಡುವಂಥ ಗಾಳಿ ಯಾವುದು ಅಂದರೆ ಧನಂಜಯ ವಾಯು. ಧನಂಜಯ ವಾಯು 5 ದಿವಸ ಶರೀರ ಉಬ್ಬುವಂಗ ಮಾಡ್ತದೆ, 11ನೇ ದಿವಸಕ್ಕೆ ಶರೀರ ಒಡಿವಂಗ ಮಾಡ್ತದೆ. ಇದ್ದ ಶರೀರದೊಳಗೆ ಕೊನೆಯದಾಗಿ ಹೋಗುವಂಥ ಗಾಳಿ, ನಮ್ಮ ಶರೀರದಿಂದ ಕೊನೆಯದಾಗಿ ಹೋಗುವಂಥ ಗಾಳಿ ಯಾವುದು ಅಂದರೆ ಧನಂಜಯ ವಾಯು. ಧನಂಜಯ ವಾಯು ಹೋಯಿತು ಅಂದ್ರೆ ಅಲ್ಲಿಗೆ ಆ ಮನುಷ್ಯ ಸಂಪೂರ್ಣವಾಗಿ ಪ್ರಾಣವನ್ನು ವಾಯುವಿನೊಳಗೆ ಬೆರೆಸಿದ ಅಂತ ಅರ್ಥ ಆಗ್ತದೆ. ಹೀಗೆ ಈ ಶರೀರ ಬೆಂಕಿ ಒಳಗೆ ಹೊಕ್ಕದ. ಈ ಶರೀರದೊಳಗಿರುವಂಥ ಪ್ರಾಣ ಸುತ್ತಲಿರುವಂಥ 5 ಪ್ರಾಣಗಳಲ್ಲಿ ಅದು ಲಯವಾಗಿ ಹೋಗ್ತದೆ. ಎಷ್ಟ ನಾವು ಗಳಿಸೀವಿ, ಎಷ್ಟ ನಾವು ಹುಟ್ಟೀವಿ ಅಂದ್ರೆ ಇದ್ದ ಶರೀರದೊಳಗಿನ ಪ್ರಾಣನೇ ಹಿಂಗೆ ಹೋಗುವಾಗ ಹೊರಗಿದ್ದಂಥ ಹೊಲ, ಹೊರಗಿದ್ದಂಥ ಮನಿ, ಹೊರಗೆ ಕಟ್ಟಿದಂಥ ದೊಡ್ಡ ದೊಡ್ಡ ಮನೆಗಳು, ಇವು ಯಾವುವು ನೀವು ತಗೊಂಡು ಹೊಕ್ಕಿನಂದ್ರೆ ನಿಮ್ಮ ಕಡೆಯಿಂದ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಒಯ್ಯಲಿಕ್ಕೆ ಬಾರದೇ ಇರುವಂಥವುಗಳು. ನೀವು ಏನಾದರೂ ಸ್ವರ್ಗಲೋಕಕ್ಕೆ ಒಯ್ಯುವಂಥದ್ದು ಒಂದು ಐತಿ ಅಂದರೆ ಅದು ನೀವು ಕೇಳಿದಂಥ ಬಸವ ಪುರಾಣದ ಪುಣ್ಯ ಮಾತ್ರ ನಿಮ್ಮನ್ನು ಬೆನ್ನು ಹತ್ತಿ ಬರುತ್ತದೆ ಹೊರತು ಉಳಿದದ್ಯಾವುದು ಬರುವುದಿಲ್ಲ. ಯಾರರ ಈ ಭೂಮಿಯಿಂದ ಸ್ವರ್ಗಕ್ಕೆ ರೊಕ್ಕ ಒಯ್ದಾರಂತ ಒಬ್ಬರದರ ಕೇಳಿರಿ ನೀವು ಇತಿಹಾಸ. ಯಾಕೆ ಅಲ್ಲಿಗೆ ಒಯ್ಯಾಕೆ ಬರೋದಿಲ್ಲ ಅಂದ್ರೆ ಅಲ್ಲಿ ನಡೆಯಂಗಿಲ್ಲ ಅವು. ನೀವು ಗಳಿಸಿದ ರೊಕ್ಕ ಇಲ್ಲೇನು ಗಾಂಧಿ ಮುತ್ಯನ 500 ನೋಟ್ ಅದಾವಲ್ಲ, ಇಲ್ಲೇ ಮಗ್ಗಲ ನೀವು ಅಮೇರಿಕಾಕ್ಕೆ ತೊಗೊಂಡು ಹೋಗ್ರಿ, ನಮ್ಮ ರೊಕ್ಕ ನಡೀತಾವನ್ನ ಕೇಳ್ರಿ. ನಮ್ಮ ದೇಶದ ರೊಕ್ಕ ಅಮೇರಿಕದಾಗ ನಡೆಯಂಗಿಲ್ಲ, ನಮ್ಮ ದೇಶದ ರೊಕ್ಕ ಇಂಗ್ಲೆಂಡ್ನೊಳಗೆ ನಡೆಯಂಗಿಲ್ಲ, ನೇಪಾಳದೊಳಗೆ ನಡೆಯಂಗಿಲ್ಲ. ಮತ್ತು ಆದರೂ ಮತ್ತು ನಮ್ಮ ಮಂದಿ ಹೋಗೋದು ಬರೋದು ಮಾಡ್ತಾರಲ್ರಿ, ಅವ್ರು ಹೆಂಗೆ ಹೊಕ್ಕಾರ ಹೆಂಗೆ ಬರ್ತಾರಂದ್ರೆ ಇಲ್ಲಿದ್ದ ನೋಟು ತಗೊಂಡು ಏರ್ಪೋರ್ಟಿನೊಳಗೆ ಮನಿ ಎಕ್ಸ್ಚೇಂಜರ್ ಅಂತಿರ್ತಾವ. ನಿಮ್ಮ ರೊಕ್ಕ ಅಲ್ಲಿ ಕಟ್ಟಿದ್ರಿ ಅಂದ್ರೆ ಅಮೇರಿಕದೊಳಗೆ ನಡೆಯೋ ಡಾಲರನ್ನು ಅವ್ರು ನಮ್ಮ ಕೈಯಾಗ ಕೊಡ್ತಾರೆ. ನಮ್ಮ ರೊಕ್ಕ ಅಮೇರಿಕದಾಗ ನಡಿಬೇಕಾಗಿತ್ತು ಅಂದ್ರೆ ಎಕ್ಸ್ಚೇಂಜ್ ಆಫೀಸ್ನೊಳಗೆ ಅವನ್ನ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಮತ್ತು ಇಲ್ಲಿ ನಾವು ಗಳಿಸಿದ ರೊಕ್ಕ ಸ್ವರ್ಗ ಲೋಕದಾಗ ನಡಿಬೇಕಾಗಿತ್ತು ಅಂದ್ರೆ ಎಲ್ಲಿ ಐತಿ ಎಕ್ಸ್ಚೇಂಜ್ ಆಫೀಸು? ಎಕ್ಸ್ಚೇಂಜ್ ಆಫೀಸ್ ಎಲ್ಲಿದ? ಅಮೇರಿಕಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ಏರ್ಪೋರ್ಟ್ನೊಳಗೆ ಬದಲು ಮಾಡ್ಕೊಂತೀರಿ. ಸ್ವರ್ಗಲೋಕಕ್ಕೆ ನೀವು ಇಲ್ಲಿ ದುಡಿದು ರೊಕ್ಕ ತಗೊಂಡು ಹೋಗ್ಬೇಕಂದ್ರೆ ಎಕ್ಸ್ಚೇಂಜ್ ಆಫೀಸ್ ಎಲ್ಲಿ ಐತೆ ಅಂತ ನೀವು ಕೇಳಿದ್ರೆ ಮತ್ತೆ ಎಲ್ಲೆಲ್ಲಿ ಹುಡುಕಾಡಬೇಕಾಗಿಲ್ಲ. ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಗಜೇಂದ್ರಗಡದ ಈ APMC ಆವರಣದೊಳಗೆ ಎಕ್ಸ್ಚೇಂಜ್ ಆಫೀಸ್ ತೆಗೆದಾರ. ಇಲ್ಲಿ ನೀವು ಏನು ಮಾಡಬೇಕು ಅಂದ್ರೆ ನೀವು ಗಳಿಸಿದಂಥ ಧನ ಇರ್ಬೋದು, ನೀವು ಗಳಿಸಿದಂಥ ಧಾನ್ಯ ಇರ್ಬೋದು, ನೀವು ಗಳಿಸಿದಂಥ ಯಾವುದೇ ವಸ್ತು ಇರಲಿ, ಅದನ್ನು ತಂದು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿದ್ರಿ ಅಂದ್ರೆ ಅದನ್ನು ಪುಣ್ಯದ ಹಣವನ್ನಾಗಿ ಪರಿವರ್ತನೆ ಮಾಡ್ತಾರ. ಆ ಪುಣ್ಯ ಸ್ವರ್ಗಲೋಕದೊಳಗೆ ನಡೀತದೆ ಅನ್ನುವುದನ್ನು ನೀವೆಲ್ಲ ನೆನಪಿಟ್ಕೋಬೇಕು. ಇದು ಬದಲಾವಣೆ ಮಾಡ್ಕೊಳ್ಳೋದು. ಇದ್ದ ದುಡ್ಡನ್ನು ಕಟ್ಟಿ ಬದಲು ಮಾಡ್ಕೋಬೇಕು. ಗಾಂಧಿ ಮುತ್ಯನ ಸ್ವರ್ಗಕ್ಕೆ ತೊಗೊಂಡು ಹೋಗ್ತೀನಿ ಅಂದ್ರೆ ನಡೆಯಂಗಿಲ್ಲ, ಅದನ್ನು ಪುಣ್ಯ ಅಂತ ಪರಿವರ್ತನೆ ಮಾಡ್ಕೋಬೇಕು, ಎಕ್ಸ್ಚೇಂಜ್ ಮಾಡಬೇಕು. ಪುಣ್ಯದ ಕಾರ್ಯಗಳು ಎಲ್ಲಿ ನಡೀತಿರ್ತಾವಲ್ಲ, ಇಲ್ರಿ ಅಪ್ಪವರ ನಮ್ಮ ಕಡೆ ಕೊಡಕ್ಕೆ ಏನೇನೂ ಇಲ್ಲ, ರೊಕ್ಕಿಲ್ಲ, ಹೊಲ ಇಲ್ಲ, ಮನಿ ಇಲ್ಲ.
ಏನು ನಿಮ್ಮ ಕಡೆಗೆ ಕೊಡಾಕಿಲ್ಲ ಅಂದ್ರೆ ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ಬಡವರು ಅಂತ ತಿಳ್ಕೊಬೇಕಾಗಿಲ್ಲ. ನೀವು ಎಲ್ಲರ್ಕಿಂತ ಮೊದಲ ಬಂದು ಈ ಅಂಗಳದೊಳಗ ಒಂದು ಚಾಪಿ ಹಾಸಿದ್ರೆ ಸಾಕು, ಈ ಅಂಗಳದೊಳಗ 10,000 ಜನ ಕೂತ್ಕೊಂಡು ಪ್ರವಚನ ಕೇಳಕತ್ತಾರ. 12 ಗಂಟೆ ತನ ನಾನು ನಿಂತು ಎಲ್ಲ ಭಕ್ತರಿಗೂ ಅನ್ನ ನೀಡ್ತೀನಿ, ಸಾರು ನೀಡ್ತೀನಿ, ಅವರು ಬಿಟ್ಟು ಹೋಗಿರುವಂಥ ಮುಸುರಿಯನ್ನು ನಾನು ತೆಗೆದು ಹಾಕ್ತೀನಿ ಅಂತ ನೀವಿದ್ರೆ ಲಕ್ಷ ಕೊಟ್ಟ ಭಕ್ತನಿಗಿಂತಲೂ ಮುಸುರಿಯನ್ನು ಎತ್ತಿ ಹಾಕಿದಂಥ ಭಕ್ತ ಬಹಳ ದೊಡ್ಡವ ಅನ್ನೋದನ್ನು ನೀವು ನೆನಪಿಟ್ಕೋಬೇಕು. ರೊಕ್ಕ ಕೊಟ್ಟವರು ದೊಡ್ಡವರಂತಲ್ಲ, ಉಳ್ಳವರು ಕೊಡ್ತಾರ, ಇಲ್ಲಂದವರು ಚಿಂತೆ ಮಾಡಬೇಕಾಗಿಲ್ಲ. ಪುಣ್ಯದ ಕಾರ್ಯಗಳನ್ನು ಮಾಡುವುದಕ್ಕೆ ಸಾವಿರ ಸಾವಿರ ಹಾದಿಗಳದ. ಶಾಂತವಾಗಿ ಕೂತು ಕೇಳೋದನ್ನು ದೊಡ್ಡ ಪುಣ್ಯನೇ. ಬಂದ ಭಕ್ತರಿಗೆ ಏನೊಂದು ತೊಂದರೆ ಆಗಲಾರ್ದಂಗೆ ನೋಡಿಕೊಳ್ಳೋದನ್ನು ದೊಡ್ಡ ಪುಣ್ಯನೇ. ಹೀಗೆ ಇಂಥ ಪುಣ್ಯದ ಭಕ್ತರನ್ನು ತಯಾರು ಮಾಡಬೇಕಂತಾನೆ ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು, ಅವರು ಬಹಳ ಸಣ್ಣವರು, ವಯಸ್ಸಿನೊಳಗೆ ಸಣ್ಣವರಿದ್ರೂ ಅವರು ಕುಳಿತುಕೊಂಡಿರುವಂಥ ಜಾಗ ಬಹಳ ದೊಡ್ಡದು, ಬಹಳ ದೊಡ್ಡದು. ಕಾರಣ ಏನು ಅಂದರೆ, ನಾಡಿನೊಳಗ ಬಸವ ಪುರಾಣಗಳು ಬಹಳಷ್ಟು ಕಡೆಗೆ ನಡೀತಾವ. ಹಾಲ್ವಿಯ ಮಹಾಂತ ಶಿವಯೋಗಿಗಳು ಬಸವ ಪುರಾಣವನ್ನು ನಡೆಸಿದಂಥ ಮೊದಲಿಗರು. ಯಾಕಂದ್ರೆ ಇದು ಆಂಧ್ರದಿಂದನೇ ಭೀಮಕವಿಯ ಬಸವ ಪುರಾಣ ಪಾಲ್ಕುರ್ಕಿ ಸೋಮನಾಥನ ಕಾಲದಿಂದ ಇದು ಆರಂಭವಾಗಿತ್ತು. ಹಾಲ್ವಿಯ ಮಹಂತ ಸ್ವಾಮಿಗಳವರು ಬಸವ ಪುರಾಣವನ್ನು 3 ವರ್ಷಗಳ ಕಾಲ ನಡೆಸಿದ್ರಂತೆ. ಆ ಇತಿಹಾಸವನ್ನು ಬಸವ ಪುರಾಣದ ಇತಿಹಾಸದಲ್ಲಿ ನಾವು ನೋಡ್ತೇವೆ. ಆದರೆ ಕನ್ನಡದ ನೆಲದಲ್ಲಿ ಹಾಲಕೆರೆಯಿಂದ ಉಳುವಿಯವರೆಗೆ ನಿರಂತರವಾಗಿ ಸಂಚಾರಿ ಬಸವ ಪುರಾಣವನ್ನು ನಡೆಸಿದಂಥ ಆಧುನಿಕ ಕಾಲದ ಬಹುದೊಡ್ಡ ಸಂತರು ಅಂದರೆ ಅದು ಲಿಂಗೈಕ್ಯರಾಗಿರುವಂಥ ಅಭಿನವ ಅನ್ನದಾನ ಮಹಾಸ್ವಾಮಿಗಳವರು ಅನ್ನೋದನ್ನು ನಾವೆಲ್ಲ ನೆನಪಿಡಬೇಕು. ಚಕ್ಕಡಿ ಒಳಗ ಬಸವ ಪುರಾಣವನ್ನು ಅವರು ನಡೆಸ್ಕೊಂತ ಹೋದರು. ರೈತರ ಸಂಘಟನೆ, ಸಾವಯವ ಕೃಷಿಯ ಬಗ್ಗೆ ಚಿಂತನೆ, ರೈತರ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅಪ್ಪ ಅವರಿಗೆ ಅಂದರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಹಿಳೆಯ ಗೋಷ್ಠಿ ಮತ್ತು ಕೃಷಿಕರ ಗೋಷ್ಠಿಯನ್ನು ನಿರಂತರವಾಗಿ ನಡೆಸ್ತಾ ಬಂದಿರುವಂಥವರು ಲಿಂಗೈಕ್ಯರಾಗಿರುವಂಥ ಅಭಿನವ ಅನ್ನದಾನ ಮಹಾಸ್ವಾಮಿಗಳವರು. ಆ ಒಂದು ಭವ್ಯ ಪರಂಪರೆಯನ್ನು ಗುರುಗಳು ಹಚ್ಚಿದಂಥ ಮಲ್ಲಣಾರ್ಯರು ಬಸವ ಪುರಾಣವನ್ನು ಹೇಳಿದ್ದಾರೆ. ಹಾಲಕೇರಿಯ ಮಠದಲ್ಲಿ ಮಲ್ಲಣಾರ್ಯರು ಅಂದರೆ ಬಸವ ಪುರಾಣ ಈ ಕಾಲದಲ್ಲಿ ಬಹಳಷ್ಟು ಜನ ಹೇಳೋರನ್ನ ಕೇಳುತ್ತೀವಿ. ಆದ್ರೆ 100 ವರ್ಷಗಳ ಹಿಂದೆ ಬಸವ ಪುರಾಣ ಅಂದರೆ ಅದು ಮಲ್ಲಣಾರ್ಯರ ಬಾಯಿ ಒಳಗನೆ ಕೇಳಬೇಕು. ಎಂಥವ್ರು ಮಲ್ಲಣಾರ್ಯರು ಅಂದರೆ ಹಾಲಕೇರಿ ಒಳಗ ಅವರು ಬಸವ ಪುರಾಣ ಹೇಳುವುದನ್ನು ಕೇಳಿದಂಥ ಒಬ್ಬ ಹೆಣ್ಮಗಳು ಎಷ್ಟು ಚಲೋ ಹೇಳ್ತಾರ, ಅಪ್ಪವ್ರಿಗೆ ನಾನು ಚಲೋ ಊಟ ಮಾಡಿಸ್ಬೇಕು ಅಂತ ಅವ್ರು ದಿವಸ 5 ಮನೆ ಭಿಕ್ಷಾ ಬೇಡ್ಕೊಂಡು ಬಂದು ಊಟ ಮಾಡ್ತಿದ್ರು. ಒಂದು ದಿವಸ ಒಬ್ಬ ಹೆಣ್ಮಗಳು ಚಲೋ ಬಿಸಿ ರೊಟ್ಟಿ, ಅದಕ್ಕೆ ಮ್ಯಾಲ ಬೆಣ್ಣಿ, ಅದಕ್ಕೆ ಚಲೋ ಚಟ್ನಿ, ನಾಲ್ಕಾರು ಥರ ಪಲ್ಯ ಇಷ್ಟೆಲ್ಲ ಮಾಡಿ ತಯಾರಿಟ್ಟುಕೊಂಡು ಅವರ ಮನೆಯ ಬಾಗಿಲಿಗೆ ಭಿಕ್ಷಕ್ಕೆ ಹೋಗಿ ಮಲ್ಲಣಾರ್ಯರು ನಿಂತುಕೊಂಡಾಗ ಅದನ್ನೆಲ್ಲ ತಂದು ಅವ್ರ ಜೋಳಿಗೆಗೆ ನೀಡಬೇಕಂದಾಗ ಮಲ್ಲಣಾರ್ಯರು ದಡ್ಡನ ಹಿಂದಕ್ಕೆ ಸರಿತಾರೆ.
ಯಪ್ಪ ಭಿಕ್ಷಕ್ಕೆ ಬಂದಿರಿ, ನಾನು ನೀಡಾಕತ್ತೀನಿ ಅಂತಾಳ. ಅವಾಗ ಮಲ್ಲಣ್ಣಾರ್ಯರಂತಾರ, ಇಲ್ಲವಾ, ನಿಮ್ಮ ಮನಿಗೆ ಯಾವ ಭಿಕ್ಷುಕ ಬಂದ್ರೂ ಇಷ್ಟ ನೀನು ವ್ಯವಸ್ಥೆ ಮಾಡಿ ನೀಡ್ತಿದ್ದಿ ಅನ್ನಂಗಿದ್ರ ನನಗ ಈ ಜೋಳಿಗೆ ಒಳಗೆ ಹಾಕು. ಮನೆಗೆ ಬಂದ ಭಿಕ್ಷುಕನಿಗೆ ಒಣ ರೊಟ್ಟಿ ಕೊಡುವಂಥ ಭಾವ ಇತ್ತು. ನನ್ನ ಪುರಾಣ ಕೇಳಿ, ನನ್ನ ಮಾತು ಕೇಳಿ ನೀನು ಇದನ್ನು ನೀಡಾಕತ್ತಿ ಅಂದ್ರೆ ನೀ ನೀಡುವ ಭಿಕ್ಷೆ ನನಗೆ ಬೇಡ ಅಂಥೇಳಿ ಆ ಮೃಷ್ಟಾನ್ನ ಭಿಕ್ಷೆಯನ್ನು ದೂರ ಇಟ್ಟು ಬಂದಿರುವಂಥ ವಿರಾಗದ ವಿಭು ಅಂದರೆ ಅದು ಬಾಗಲಕೋಟೆಯ ವೈರಾಗ್ಯದ ಮಲ್ಲಣಾರ್ಯರು. ಅಂಥ ತಪಸ್ವಿಗಳು ಹಾಲಕೆರೆಯ ಮಠದಲ್ಲಿ ಪ್ರವಚನ ಮಾಡುವಾಗ ಮಲ್ಲಣಾರ್ಯರು ಹೇಳುತ್ತಿದ್ರು, ನಿಜವಾಗಿ ನಮ್ಮ ಸಮಾಜ ಬಾಂಧವರಿಗೆ ರಾಮೇಶ್ವರ ಯಾವುದು, ಕಾಶಿ ಯಾವುದು ಅನ್ನುವಂಥ ಪ್ರಶ್ನೆ ಬಂದಾಗ ಕಾಶಿ ಅಂದರೆ ಹಾಲಕೆರೆ ಮಠ, ರಾಮೇಶ್ವರ ಅಂದರೆ ಅಥಣಿಯ ಗಚ್ಚಿನ ಮಠ ಅನ್ನುವಂಥದ್ದನ್ನು ಮಲ್ಲಣಾರ್ಯರು ಹೇಳುತ್ತಿದ್ದರು. ಅಂಥ ತಪಸ್ವಿಗಳ ಭವ್ಯ ಪರಂಪರೆ ಅದು ಹಾಲಕೆರೆಯ ಅನ್ನದಾನೀಶನ ಒಂದು ಪರಂಪರೆಯಾದ ಕಾರಣದಿಂದ ಅಂಥ ಹಾಲಕೆರೆಯ ಮಠದ ದೊಡ್ಡ ಶಕ್ತಿ ಅಂದ್ರೇ ತಪಸ್ಸು ಮತ್ತು ಶಿಕ್ಷಣ. ಅನ್ನದಾನಕ್ಕೆ ನಾನು ಮುಂದೆ ಅನ್ನುವಂಥ ಭಾವದಿಂದ ಇರುವಂಥದ್ದು ಹಾಲಕೆರೆಯ ಅನ್ನದಾನ ಶಿವಯೋಗಿಗಳವರ ಮಠ. ಅಂತ ಹಾಲಕೆರೆಯ ಮಠಕ್ಕೆ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಕೂಡ ದೊಡ್ಡಜ್ಜವರಿದ್ದಾಗ ಅವರೊಮ್ಮೆ ನಾವೊಮ್ಮೆ ನಾವೊಮ್ಮೆ ಅವರೊಮ್ಮೆ ಅನ್ನುವಂಗೆ ದೊಡ್ಡ ಗುರುಗಳ ಜೊತೆಗೆ ನಮ್ಮ ಅನ್ನದಾನ ಶಾಸ್ತ್ರಿಗಳು ಹೇಳಿದ ಹಾಗೆ ಎಲ್ಲ ಒಂದು ಬಳಗನೆ ಅವ್ರು ಎಲ್ಲೆಲ್ಲಿ ಇರ್ತಿದ್ರು ಅಲ್ಲೆಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಸಣ್ಣವರಿದ್ದರೂ ಸಹಿತ ಗುರುಗಳು ಅಷ್ಟು ದೊಡ್ಡ ವೇದಿಕೆಗಳನ್ನು ಕೊಟ್ಟು ಎಲ್ಲ ಭಕ್ತರಿಗೆ ಪರಿಚಯಿಸುವಂಥ ಮಹಾಕಾರ್ಯವನ್ನು ಮಾಡ್ತಿದ್ರು. ಅಂತಹ ಗುರುಗಳ ಪುಣ್ಯದ ನೆನಹಿನಲ್ಲಿ ಪೂಜ್ಯರಾಗಿರುವಂತಹ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಗಜೇಂದ್ರಗಢದ ಇತಿಹಾಸದಲ್ಲಿನೇ ಮುಂದೆ ಇನ್ನು 10-20 ವರ್ಷಗಳ ನಂತರದಲ್ಲಿ ಮತ್ತು ಹೊಸ ಜನಾಂಗ ಮಾತಾಡ್ಲಿಕ್ಕತ್ತದೆ. 10 ವರ್ಷದ ಹಿಂದೆ ದೊಡ್ಡ ಕಾರ್ಯಕ್ರಮ ಮಾಡಿದ್ರಂತ, ಬಸವ ಪುರಾಣ ಮಾಡಿದ್ರಂತ. ಈ ಕಾಲದೊಳಗೆ ಎಷ್ಟು ಜನರನ್ನು ಒಂದು ಕಡೆಗೆ ಕೂಡಿಸಿ ಪುರಾಣ ಕಾರ್ಯಗಳನ್ನು ನಡೆಸೋದು ಅಂದರೆ ಸಣ್ಣ ಮಾತಿಲ್ಲ. ಯಾಕಂದರೆ ಜನ ತಂದ್ರೆ ಬರ್ತಾರ, ನಿಮಗೆ ಗೊತ್ತಾಗಿರಬೇಕು. ಜನರನ್ನು ತಂದಿರ್ತಾರ. ತಂದಿರ್ತಾರ ಅಂದ್ರೆ ಅವರಿಗೆ ರೊಕ್ಕ ಕೊಟ್ಟಿರ್ತಾರ, ಗಾಡಿ ಕೊಟ್ಟಿರ್ತಾರ, ಎಲ್ಲ ಊರಿಗೆ ಕೊಟ್ಟು ಜನರನ್ನು ತಂದಿರ್ತಾರ. ತಂದಂಥ ಜನ ಇದ್ರು ಅಂದ್ರೆ ವೇದಿಕೆಯ ಮೇಲೆ ಬೇಕಾದವರು ಬಂದಿರಲಿ ಅಂತ ಅವ್ರು ಎದ್ದು ಹೊಕ್ಕಿರ್ತಾರ. ಆದರೆ ಇಲ್ಲಿ ಏನು ಬಸವ ಪುರಾಣಕ್ಕೆ ಬಂದಾರ, ಇವರು ತಂದ ಜನ ಅಲ್ಲ, ಭಕ್ತಿಯಿಂದ ಬಂದ ಜನ ಆದ ಕಾರಣಕ್ಕೆ ಎಷ್ಟೊತ್ತಿದ್ರೂ ಅವ್ರು ಕೂತು ಮಹಾಪ್ರವಚನವನ್ನು ಆಲಿಸ್ತಾರೆ ಅಂಥೇಳಿ ನೀವೆಲ್ಲರೂ ಶಾಂತವಾಗಿ ಕುಳಿತು ಇನ್ನು ಬರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಹಾತ್ಮರ ದಿವ್ಯ ಆಶೀರ್ವಾಣಿಗೆ ಕಿವಿಯಾಗ್ರಿ ಹಾಗೆ ಅನ್ನುವ ಮಾತುಗಳನ್ನು ಹೇಳಿ ಆಗಮಿಸಿದಂಥ ಎಲ್ಲರಿಗೂ ಪೂಜ್ಯ ದೊಡ್ಡ ಗುರುಗಳ ಜೊತೆಗೆ ಜೊತೆಗೆ ನಮ್ಮ ಶಿವಯೋಗ ಮಂದಿರ ಸಂಸ್ಥೆಯ ಬಹುದೊಡ್ಡ ಅಭಿಮಾನಿಗಳಾಗಿರುವಂಥ ಅಮರೇಗೌಡ ಬಯ್ಯಾಪುರವರು, ಈ ಜನಪರ ಕಾರ್ಯದಲ್ಲಿ ಯಾವಾಗಲೂ ಇರುವಂಥವರು, ಜನಪರರಾಗಿರುವಂಥವರು, ಅಭಿವೃದ್ಧಿಯ ಕಾರ್ಯಗಳಲ್ಲಿ ಮುಂಚೂಣಿಯಾಗಿರುವಂಥವರು, ಅಂಥವರಿಗೆ ನಿರಂತರವಾಗಿ ಎಲ್ಲ ಯೋಗಿಗಳ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ಚಿಂತನಕ್ಕೆ ವಿರಮಿಸ್ತೇನೆ.